ಸ್ನೇಹಿತರೆ, NammaNadu ಚಾನಲ್ಗೆ ಸ್ವಾಗತ ಸುಸ್ವಾಗತ. NammaNadu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಬೆಂಬಲಿಸಿ. ನಾನು ಇಂದು ಹೇಳಲಿಕ್ಕೆ ಹೊರಟಿರುವುದು ಒಬ್ಬ ಪರಿಸರವಾದಿಯ ಬಗ್ಗೆ. ಪರಿಸರ ಎಂದರೆ ಕರ್ನಾಟಕದಲ್ಲಿ ತಕ್ಷಣ ನೆನಪಾಗುವ ಹೆಸರು ಸಾಲು ಮರದ ತಿಮ್ಮಕ್ಕ. ವೃಕ್ಷಮಾತೆ ಎಂದು ಸಹ ಇವರನ್ನು ಕರೆಯುತ್ತಾರೆ. ವರ್ಷಗಳ ಹಿಂದೆ ನೂರಾರು ಸಸಿಗಳನ್ನು ನೆಟ್ಟು ಪರಿಸರಕ್ಕೆ ಕೊಡುಗೆ ನೀಡಿರುವ ತಿಮ್ಮಕ್ಕ ತಾವು ನೆಟ್ಟ ಸಾಲು ಸಸಿಗಳಿಂದಲೇ ಸಾಲು ಮರದ ತಿಮ್ಮಕ್ಕ ಎಂಬ ಹೆಸರು ಪಡೆದುಕೊಂಡರು. ಪರಿಸರಕ್ಕೆ ಸಾಲು ಮರದ ತಿಮ್ಮಕ್ಕ ನೀಡಿರುವ ಕೊಡುಗೆಯ ಬಗ್ಗೆ ತಿಳಿದು ಅದೆಷ್ಟೋ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅವರನ್ನು ಗೌರವಿಸಿವೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ 1911ರಲ್ಲಿ ತಿಮ್ಮಕ್ಕನವರು ಜನಿಸುತ್ತಾರೆ. ತಂದೆ ಚಿಕ್ಕರಂಗಯ್ಯ ಮತ್ತು ತಾಯಿ ವಿಜಯಮ್ಮ. ತಮ್ಮ ಬಾಲ್ಯದಲ್ಲಿ ಶಾಲೆಗೆ ಹೋಗದೆ ಅನಕ್ಷರಸ್ಥೆಯಾಗಿದ್ದರೂ ಕೂಡ ತಮ್ಮ ಜೀವನವನ್ನು ಪರಿಸರ ಸಂರಕ್ಷಣೆಗೆ ಕೊಟ್ಟಂತಹ ಕೊಡುಗೆ ಅಪಾರ. ತಮ್ಮ 12ನೇ ವಯಸ್ಸಿನಲ್ಲಿ ಚಿಕ್ಕಯ್ಯ ಎಂಬವರನ್ನು ತಿಮ್ಮಕ್ಕನವರು ಮದುವೆಯಾಗುತ್ತಾರೆ. ತಮ್ಮ ಗಂಡನ ಬೆಂಬಲದೊಂದಿಗೆ ಅವರು ಕೇವಲ ಮರಗಳನ್ನು ನೆಡಲಿಲ್ಲ, ಬದಲಿಗೆ ಅವುಗಳನ್ನು ತಮ್ಮ ಮಕ್ಕಳಂತೆ ಪೋಷಿಸಿದರು. ಮಕ್ಕಳಿಲ್ಲದ ನೋವನ್ನು ಮರೆತು ತಮ್ಮ ಪತಿ ಚಿಕ್ಕಯ್ಯನವರ ಜೊತೆ ಸೇರಿ ಕುದೂರು ಮತ್ತು ಹುಲಿಕಲ್ ನಡುವಿನ 4 ಕಿಲೋಮೀಟರ್ ಅಂತರದಲ್ಲಿ 385 ಆಲದ ಮರಗಳನ್ನು ನೆಟ್ಟು ಬೆಳೆಸಿ ಪೋಷಿಸಿದವರು ನಮ್ಮ ಸಾಲು ಮರದ ತಿಮ್ಮಕ್ಕ. ಅವರ ವೃಕ್ಷ ಪ್ರೇಮಕ್ಕಾಗಿ ಪದ್ಮಶ್ರೀ ಪ್ರಶಸ್ತಿ ಸೇರಿದಂತೆ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಅವರಿಗೆ ಲಭಿಸಿವೆ. ತೀವ್ರ ಬಡತನದಲ್ಲಿದ್ದರೂ ರಸ್ತೆ ಬದಿಯ ಬಿದಿರಿನ ತೊಟ್ಟಿಯಲ್ಲಿ ನೀರನ್ನು ತುಂಬಿಕೊಂಡು ಮೈಲಿ ದೂರ ಕ್ರಮಿಸಿ ಮರಗಳಿಗೆ ನೀರುಣಿಸಿದವರು ನಮ್ಮ ಕನ್ನಡದ ಸಾಲು ಮರದ ತಿಮ್ಮಕ್ಕ. ಬೆಳಗಿನ ಬಿಸಿರಶ್ಮಿ ಹುಲಿಕಲ್ ಭೂಮಿಯ ಮೇಲೆ ಬೀಳುವುದಕ್ಕಿಂತ ಮುಂಚೆ ಮಣ್ಣನ್ನು ಕೈಯಲ್ಲಿ ಹಿಡಿದು ನಿಂತವಳು ನಮ್ಮ ತಿಮ್ಮಕ್ಕ.
ಮೌನವಾಗಿ ಆಕಾಶದೆಡೆಗೆ ನೋಡಿದರೆ ನನಗೆ ಮಗು ಇಲ್ಲ ಎಂದು ಯೋಚನೆಗಳು ಕೂಡ ಸುಳಿಯದ ಹಾಗೆ ಮಾಡಿದ್ದು ಇದೇ ಪ್ರಕೃತಿಯ ಮರಗಳು. ಮಳೆಗಾಲ ಬಾರದ ವರ್ಷಗಳಲ್ಲಿ ತಮ್ಮ ಬಾವಿಯಿಂದ ನೀರನ್ನು ತಂದು ಮಕ್ಕಳಂತೆ ಬೆಳೆಸಿದವರು ತಿಮ್ಮಕ್ಕ. ತಿಮ್ಮಕ್ಕ ಅವರ ಕಾರ್ಯವು ಕೇವಲ ಮರಗಳನ್ನು ನೆಡುವುದಕ್ಕೆ ಸೀಮಿತವಾಗಿರಲಿಲ್ಲ. ಅದು ಪರಿಸರ ಸಂರಕ್ಷಣೆಯ ಒಂದು ದೊಡ್ಡ ಜಾಗೃತಿ ಮೂಡಿಸುವ ಆಂದೋಲನವಾಯಿತು. ಯಾವುದೇ ಶಿಕ್ಷಣವಿಲ್ಲದಿದ್ದರೂ ತಮ್ಮ ಜೀವನದುದ್ದಕ್ಕೂ ಪರಿಸರ ಸಂರಕ್ಷಣೆಯ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಒಂದು ದೊಡ್ಡ ಸಾಹಸವೇ ಸರಿ. ಅವರ ಕಾಯಕ ನಿಷ್ಠೆ ಮತ್ತು ಉತ್ತಮ ಸಂಕಲ್ಪ ಇಂದು ಸಾವಿರಾರು ಮರಗಳು ತಲೆ ಎತ್ತಿ ನಿಂತಿವೆ. ನವೆಂಬರ್ 14, 2025ರಂದು ತಮ್ಮ ವಯೋಸಹಜ ಅನಾರೋಗ್ಯದಿಂದ ಸಾಲು ಮರದ ತಿಮ್ಮಕ್ಕ ಅವರು ಬೆಳೆಸಿದ ಪ್ರಕೃತಿಯಲ್ಲಿ ಬಯಲಲ್ಲಿ ಬಯಲಾದರೂ ಕೂಡ ಸೂರ್ಯಚಂದ್ರ ಇರುವವರೆಗೂ ತಿಮ್ಮಕ್ಕ ಪ್ರಕೃತಿಯ ಮಧ್ಯೆ ಸದಾ ಜೀವಂತವಾಗಿರುತ್ತಾರೆ. ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ಶರಣು ಶರಣಾರ್ಥಿ.